ನಮಸ್ಕಾರ ಸ್ನೇಹಿತರೆ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ಒಂದೇ ಕುಟುಂಬದ ಆರು ಜನ ನದಿಯಲ್ಲಿ ಹರಿದು ಕೊಚ್ಚಿ ಹೋಗಿ ಸಾವನ್ನಪ್ಪಿದ್ದಾರೆ. ಪ್ರವಾಸಕ್ಕೆಂದು ಕುಟುಂಬದವರು ತೆರಳಿ ಮನೆಗೆ ಮರು ತೆರಳದಂತಾಗಿದೆ. ಈ ಘಟನೆ ನಡೆದದ್ದು ಕಾರವಾರ ಜಿಲ್ಲೆಯ ದಾಂಡೇಲಿ ತಾಲೂಕಿನ ಹನ್ನೆರಡು ಕಿಲೋಮೀಟರ್ ದೂರವಾಗಿರುವ ಅಕೋಡ ಗ್ರಾಮದಲ್ಲಿ ಹರಿಯುವ ಕೊಳದಲ್ಲಿ ಸ್ನಾನಕ್ಕೆಂದು ಇಳಿದ ಕುಟುಂಬದ ಒಬ್ಬ ಸದಸ್ಯ ಹರಿದು ಹೋಗುವುದನ್ನು ನೋಡಿ ಒಬ್ಬರ ನಂತರ ಒಬ್ಬರು, ಒಬ್ಬರ ನಂತರ ಒಬ್ಬರು ರಕ್ಷಣೆಗೆಂದು ಇಳಿದು ಹಳ್ಳದಲ್ಲಿ ಕೊಚ್ಚಿಕೊಂಡು ಹೋಗಿ ತಮ್ಮ ಪ್ರಾಣವನ್ನು ಬಿಟ್ಟಿದ್ದಾರೆ. ಒಟ್ಟು ಎಂಟು ಜನ ಒಟ್ಟು ಎಂಟು ಜನ ಪ್ರವಾಸಕ್ಕೆಂದು ತೆರಳಿ ಸ್ನಾನಕ್ಕೆ ಎಂದು ಅಕೋಡ ಗ್ರಾಮದ ಹರಿಯುವ ಕೊಳದಲ್ಲಿ ಸ್ನಾನಕ್ಕೆಂದು ಇಳಿದಾಗ ಆದ ಘಟನೆ ತಾವು ನೋಡ್ತಾ ಇದ್ದೀರಿ ಈ ದೃಶ್ಯಾವಳಿಗಳಲ್ಲಿ. ಈ ಘಟನೆ ಸ್ನೇಹಿತರೆ, ತಾವು ಮೋಜು ಮಸ್ತಿ ಮತ್ತು ಪ್ರವಾಸಕ್ಕೆಂದು ಹೋದಾಗ ತಮ್ಮ ಗಮನ ತಾವು ತಮ್ಮ ಹಿಡಿತದಲ್ಲಿರಬೇಕು. ಇನ್ನಷ್ಟು ಹುರುಪಿನಿಂದ ಮುಂದೆ ಹೋಗೋಣ, ನೀರಲ್ಲಿ ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ ಅನ್ನುವಂಥ ಕೆಲಸ ಮಾಡಬೇಡಿ. ತಾವು ಇದರಿಂದ ದೂರವಿರಿರಿ. ಈ ರೀತಿ ಹರಿಯುವ ನೀರಲ್ಲಿ ಕೊಳದಲ್ಲಿ ಸ್ನಾನವಾಗಲಿ ಈಜಾಡುವುದಾಗಲಿ ತಾವುಗಳು ತಡೆ ಮಾಡಬೇಕು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಾಂಡೇಲಿ ತಾಲೂಕಿನ ಪೊಲೀಸ್ ಠಾಣೆ, ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಮತ್ತು ಜನರ ಸಹಾಯದಿಂದ ಶವಗಳನ್ನು ಹೊರತೆಗೆಯಲಾಗ್ತಿದೆ. ಏನೆಲ್ಲ ಆಗಿದೆ ಅನ್ನೋದು ನೀವೇ ನೋಡಿ ಬನ್ನಿ. ಹರಿಯುವ ಕೊಳದಲ್ಲಿ ಸ್ನಾನಕ್ಕೆಂದು ಇಳಿದಾಗ ಆದ ಘಟನೆ ತಾವು ನೋಡ್ತಾ ಇದ್ದೀರಿ ಈ ದೃಶ್ಯಾವಳಿಗಳಲ್ಲಿ. ಈ ಘಟನೆ ಸ್ನೇಹಿತರೆ, ತಾವು ಮೋಜು ಮಸ್ತಿ ಮತ್ತು ಪ್ರವಾಸಕ್ಕೆಂದು ಹೋದಾಗ ತಮ್ಮ ಗಮನ ತಾವು ತಮ್ಮ ಹಿಡಿತದಲ್ಲಿರಬೇಕು. ಇನ್ನಷ್ಟು ಹುರುಪಿನಿಂದ ಮುಂದೆ ಹೋಗೋಣ, ನೀರಲ್ಲಿ ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ ಅನ್ನುವಂಥ ಕೆಲಸ ಮಾಡಬೇಡಿ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.